ಕಡೆಯಿಂದ ಒಂದು ಸನ್ಮಾನ ಮಾಡ್ಕೋಬೇಕು ಅಂತ ನಾವೆಲ್ಲ ವಿಚಾರ ಮಾಡಿದ್ವಿ. ಇದರಿಂದ ನಾವು ತುಂಬಾ ಅಂದ್ರೆ ತುಂಬಾ ಒಂದ್ ಎರಡು ತಿಂಗಳು ಮೂರ್ ತಿಂಗಳಿಂದ ನಾವು ತುಂಬಾ ಸ್ಟ್ರಗಲ್ ಮಾಡ್ತಾ ಇದ್ವಿ, ಆಗ್ತಾ ಇರ್ಲಿಲ್ಲ. ಬಟ್ ಆದ್ರೂ ಎಷ್ಟು ಎಷ್ಟಾಗುತ್ತೆ ಅಷ್ಟೆಲ್ಲ ವಿದ್ಯಾರ್ಥಿಗಳು ಕೂಡೋಣ, ಒಂದು ಸ್ನೇಹ ಸಮ್ಮಿಲನ ಮಾಡೋಣ, ಆಮೇಲೆ ನಮ್ಮೆಲ್ಲ ಸರ್ಗಳಿಗೆಲ್ಲ ಕೂಡಿಸ್ಕೊಂಡು ಅವ್ರಿಗೆಲ್ಲ ನಮ್ಗೆ ಏನ್ ಇಷ್ಟ ದಿನ ಏನ್ ಕಲಿಸಿದ್ದಾರೆ ಅಥವಾ ನಮ್ಗೆ ಏನ್ ತಿದ್ದು ಬುದ್ಧಿ ಹೇಳಿದ್ದಾರೆ, ಅದಕ್ಕೆ ನಾವು ಒಂದ್ ಸಣ್ಣ ಕೃತಜ್ಞತೆ ಮಾಡಬೇಕು ಅಂತ ನಾವೆಲ್ಲ ಇಲ್ಲಿ ಇವತ್ತು ಸೇರಿದ್ದೀವಿ. ನೀವು ಯಾರ್ಯಾರು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ನಿಮ್ಮೆಲ್ಲರೂ ಕೂಡ ಸ್ವಾಗತ ಮತ್ತೆ ಸುಸ್ವಾಗತ ಸರ್. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಶ್ಲೋಕದಂತೆ ನಮ್ಮನ್ನು ಸೃಜಿಸುವ ಬ್ರಹ್ಮನಾಗಿ, ನಮ್ಮನ್ನು ಸಲಹುವ ವಿಷ್ಣುವಾಗಿ ಮತ್ತು ನಮ್ಮಲ್ಲಿರುವ ಅಜ್ಞಾನವನ್ನು ಲಯ ಮಾಡುವ ಮಹೇಶ್ವರನಾಗಿರುವ ಗುರುಗಳಿಗೆ ಶಿರಸಾವಾಗಿ ನಮಸ್ಕರಿಸುತ್ತೇನೆ. ನನ್ನ ಮಾತುಗಳನ್ನು ಆರಂಭಿಸುತ್ತೇನೆ. ಇಂದು ನಾವು ನಮ್ಮ ಬದುಕಿನ ಶಿಲ್ಪಿಗಳಿಗೆ ಕೃತಜ್ಞತೆ ಸಲ್ಲಿಸಲು ಈ ಗುರುವಂದನಾ ಕಾರ್ಯಕ್ರಮದಲ್ಲಿ ಒಂದಾಗಿದ್ದೇವೆ. ಅಂತಂದ್ರೆ ಅದಕ್ಕೆ ಇಂಪಾರ್ಟೆಂಟ್ ಯಾರಾಗಿರ್ತಾರೆ? ಬೇಸ್ಮೆಂಟ್ ಗುರುವಾಗಿರ್ತಾನೆ. ಈ ಶಿಲ್ಪ್ ಶಿಲ್ ಶಿಲೆಯನ್ನು ಕೂಡ ಒಂದು ಶಿಲ್ಪಿಯನ್ನಾಗಿ ಮಾಡುವಂತ ತಾಕತ್ತು ಯಾರಿಗಿರುತ್ತೆ? ಒಬ್ಬ ಗುರುಗಿರುತ್ತೆ. ಸೊ ಮಣ್ಣಿನ ಉಂಡೆಯಂತಿರುವ ನಾವು ಆಹಾರ ಕೊಟ್ಟು ಸಮಾಜದ ಸತ್ಪ್ರಜೆಗಳನ್ನಾಗಿ ಮಾಡುವ ಶ್ರಮ ಯಾರ್ದಾಗಿರುತ್ತೆ? ಶಿಕ್ಷ ಶಿಕ್ಷಕರದ್ದೇ ಆಗಿರುತ್ತೆ. ನಮಗೆ ಅಕ್ಷರ ಕಲಿಸುವಾಗ ಅವರು ತೋಳು ತೋರುವ ತಾಳ್ಮೆ, ನಾವು ದಾರಿ ತಪ್ಪಿದಾಗ ತೋರುವ ಕಠಿಣತೆ ಮತ್ತು ನಾವು ಯಶಸ್ಸು ಕಂಡಾಗ ಅವರು ಕಣ್ಣಲ್ಲಿ ಕಾಣುವ ಹೆಮ್ಮೆ, ಇವುಗಳೇ ಯಾವುದೇ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ನಾವು ಎಷ್ಟೇ ದೊಡ್ಡ ಅಧಿಕಾರಿಗಳಾಗಲಿ, ನಾವು ಶ್ರೀಮಂತರಾಗಲಿ, ನಮ್ಮ ಆ ಹಂತದ ಹಿಂದೆ ಒಬ್ಬ ಶಿಕ್ಷಕನ ಬೆವರು ಮತ್ತು ಆರೈಕೆ ಸದಾ ಯಾವಾಗಲೂ ಇದ್ದೇ ಇರುತ್ತದೆ. ನಾವೆಲ್ಲ ಇವಾಗೆಲ್ಲ ನಾನು ದೊಡ್ಡ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಅಥವಾ ನಾನೊಬ್ಬ ದೊಡ್ಡ ನಾನು ಟೀಚಿಂಗ್ ಮಾಡ್ತಾ ಇದ್ದೀನಿ, ಅಥವಾ ನಾನೊಬ್ಬ ದೊಡ್ಡ ಆಫೀಸರ್ ಆಗಿದ್ದೀನಿ ಅಂತಂದ್ರೆ ನಮ್ಗೆ ಇವಾಗ ಸ್ವಲ್ಪ ಅಹಂಕಾರ ಬಂದಿರಬಹುದೇನೋ. ಬಟ್ ನಾವು ಹಿಂದ್ಗಡೆ ಹೋಗಿ ನೋಡಿದಾಗೆ ಆ ಹಿಂದ್ಗಡೆ ಬೆವರಿನ ಹನಿ ಯಾರ್ದಾಗಿರುತ್ತೆ? ಒಬ್ಬ ಗುರುವಿಂದೇ ಆಗಿರುತ್ತೆ. ಸಮಾಜ ಮತ್ತು ವಿದ್ಯಾರ್ಥಿಗಳ ಕರ್ತವ್ಯ. ನಮ್ಮ ಶಿಕ್ಷಕರೆಲ್ಲ ನಾವ್ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದಾರೆ, ನಮಗೋಸ್ಕರ ಒಂದು ಶಿಲ್ಪಿಯನ್ನ ಒಂದು ಶಿಲೆನ ಒಂದು ಶಿಲ್ಪಿಯನ್ನಾಗಿ ಅಥವಾ ಮೂರ್ತಿಯನ್ನಾಗಿ ಮಾಡ್ತಾ ಇದ್ದಾರೆ. ಬಟ್ ನಮ್ ಕರ್ತವ್ಯ ಕೂಡ ಬೇಕಲ್ವಾ? ಹಲೋ, ಕೇಳಿಸಿದೇನಾ? ನಮ್ ಕರ್ತವ್ಯ ಕೂಡ ಬೇಕಿದೆ. ಇಂದಿನ ಆಧು ಆಧುನಿಕ ಯುಗದಲ್ಲಿ ನಾವು ಗೂಗಲ್ ಅಲ್ಲಿ ಮಾಹಿತಿ ಪಡಿಬಹುದು. ನಮ್ಗೆ ಏನಾದ್ರೂ ಜಸ್ಟ್ ಒಂದು ಮಾಹಿತಿ ಬೇಕಾಗಿತ್ತಂದ್ರೆ ನಾವೇನ್ ಮಾಡ್ತೀವಿ? ಚಾಟ್ ಜಿ ಪಿ ಟಿ ಅಂತ ಓಪನ್ ಮಾಡ್ತೀವಿ, ಅಥವಾ ನೆಟ್ ಅಲ್ಲಿ ಏನಾದ್ರೂ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡ್ತಾ ಇದೀವಿ. ಬಟ್ ಈ ಅದರ ಅದರ ಮಾಹಿತಿಯನ್ನು ಜ್ಞಾನವನ್ನಾಗಿ ಮತ್ತು ಜ್ಞಾನವನ್ನು ಸಂಸ್ಕರಣವಾಗಿ ಸಂಸ್ಕಾರವನ್ನಾಗಿ ಪರಿವರ್ತಿಸಲು ಯಾರು ಬೇಕಾಗುತ್ತೆ? ಒಬ್ಬ ಗುರುನೇ ಬೇಕಾಗುತ್ತೆ. ಎಷ್ಟೇ ಟೆಕ್ನಾಲಜಿ ದೊಡ್ಡದಾಗಿರ್ಲಿ, ಎಷ್ಟೇ ಟೆಕ್ನಾಲಜಿ ತುಂಬಾ ಇಂಪ್ರೂವ್ಮೆಂಟ್ ಆಗಿರ್ಲಿ, ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಎಷ್ಟೆಷ್ಟೋ ಟೆಕ್ನಾಲಜಿಗಳು ಬರ್ತಾ ಇದ್ದಾವೆ. ಬಟ್ ಅದ್ರ ಎಲ್ಲರಿಗಿಂತ ಇಂಪಾರ್ಟೆಂಟ್ ಯಾರಾಗಿರ್ತಾರೆ? ಅದರಿಂದ ಯಾರಿರ್ತಾರೆ? ಒಬ್ಬ ಗುರುನೇ ಇರ್ತಾನೆ. ಇಂದಿನ ಈ ಗುರುವಂದನಾ ಕಾರ್ಯಕ್ರಮವು ಕೇವಲ ಹೂವು ಹಣ್ಣು ನೀಡುವುದಕ್ಕೆ ಸೀಮಿತ ಸೀಮಿತವಾಗಿರಬಾರದು. ನಾವು ಅವರಿಗೆ ನೀಡುವ ಅತಿ ದೊಡ್ಡ ಗೌರವವೆಂದರೆ ಅವರು ಕಲಿಸಿದ ನೀತಿ ಪಾಠಗಳನ್ನು ಪಾಲಿಸುವುದು. ಶಿಸ್ತು, ವಿನಯ, ಸತ್ಯಸಂಧತೆ ಇವುಗಳು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡ.